ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬಂದಿರೋದು ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ಟೂರ್ ಎಸ್ನ ರಿವ್ಯೂ ಮಾಡೋಕ್ಕೆ. ಸೊ ಇದು ನನ್ನದೇ ಗಾಡಿ, ನನ್ನ ಗಾಡಿನ ನಾನೇ ರಿವ್ಯೂ ಮಾಡ್ತಾ ಇದ್ದೀನಿ. ಇದು ಸಿ ಎನ್ ಜಿ ವೇರಿಯಂಟು. ಇದು ನಾನು ತೊಗೊಂಡಿದ್ದು ಶಿವಮೊಗ್ಗದಲ್ಲಿ. ನನಗೆ ಎಕ್ಸ್ಟೆಂಡೆಡ್ ವಾರಂಟಿ ಮತ್ತು ಬೇಸಿಕ್ ಕಿಟ್ ಎಲ್ಲ ಬಿಟ್ಟು eight lakh fifty six thousand on road cost ಆಯಿತು. ಸೊ ಇದು ನೋಡ್ತಾ ಇದ್ದೀರಾ ಫ್ರಂಟ್ ಪ್ರೊಫೈಲ್ ಗಾಡಿದು. ಸೊ ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ಸ್ ಕೊಡ್ತಾ ಇದ್ದಾರೆ. ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ಸ್ ಬರುತ್ತೆ, ಹ್ಯಾಲೋಜನ್ ಇಂಡಿಕೇಟರ್ಸ್ ಮತ್ತು ಪಾರ್ಕಿಂಗ್ ಬೆಲ್ ಬರುತ್ತೆ. ಇದಕ್ಕೆ ಯಾವುದೇ ರೀತಿ ಫಾಗ್ ಲ್ಯಾಂಪ್ಸ್ ಬರಲ್ಲ. ಸೊ ಫ್ರಂಟಲ್ಲಿ ಮ್ಯಾಟ್ ಫಿನಿಶ್ ಗ್ರಿಲ್ ಬರುತ್ತೆ. ಸೈಡ್ ಪ್ರೊಫೈಲಿಗೆ ಬರ್ತೀವಿ ಅಂದರೆ ಇದಕ್ಕೆ ಮ್ಯಾಗ್ ವೀಲ್ಸ್ ಬರಲ್ಲ, ನಾರ್ಮಲ್ ಸ್ಟೀಲ್ ವೀಲ್ಸ್ ಬರುತ್ತೆ. ಅದಕ್ಕೆ ಆ್ಯಕ್ಚುಲಿ ಆಕ್ಸೆಸರೀಸ್ ಎಲ್ಲ ಫಿಟ್ ಆಗೋಗಿದೆ. ಆಕ್ಸೆಸರೀಸ್ ಫಿಟ್ ಆಗೋಕ್ಕೆ ಮುಂಚೆ ನಾನು ವೀಡಿಯೋ ಮಾಡಬೇಕಾಗಿತ್ತು, ಬಟ್ ಆಕ್ಸೆಸರೀಸ್ ಫಿಟ್ ಆಗೋಗಿದೆ, ಆದರೂ ತೋರಿಸ್ತೀನಿ ನಿಮಗೆ. ಸೊ ಬ್ಲ್ಯಾಕ್ ಕಲರ್ ನಿಮಗೆ ಮಿರರ್ಸ್ ಬರುತ್ತೆ, ಬಾಡಿ ಕಲರ್ ಬರಲ್ಲ. ಡೋರ್ ಹ್ಯಾಂಡಲ್ ಸಹಿತ ಬ್ಲ್ಯಾಕ್ ಬರುತ್ತೆ ಇದರಲ್ಲಿ. ಆ್ಯಂಡ್ ರೇರ್ ಪ್ರೊಫೈಲ್ಗೆ ಹೋಗೋದಾದರೆ ನಿಮಗೆ ಎಲ್ ಇ ಡಿ ಹೆಡ್ಲೈಟ್ಸ್ ಬರುತ್ತೆ, ಹ್ಯಾಲೋಜನ್ ಇಂಡಿಕೇಟರ್ಸ್ ಮತ್ತು ಹ್ಯಾಲೋಜನ್ ರಿವರ್ಸ್ ಬಲ್ಬ್ ಬರುತ್ತೆ. ಟೂರಿಸ್ಟ್ನ ಬ್ಯಾಡ್ಜಿಂಗ್ ಕೂಡ ಬರುತ್ತೆ ನಿಮಗೆ ಇದರಲ್ಲಿ. ಟೂರಿಸ್ಟ್ನ ಬ್ಯಾಡ್ಜಿಂಗ್ ನೋಡ್ಬೋದು. ರಿವರ್ಸ್ ಕ್ಯಾಮ್ರಾ ಬರಲ್ಲ, ರಿವರ್ಸ್ ಕ್ಯಾಮ್ರಾ ನಾನು ಹಾಕ್ಸಿದ್ದೀನಿ. ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಬರುತ್ತೆ ನಿಮ್ಗೆ ಇದರಲ್ಲಿ. ಇದು ಕಾರ್ನ ಬ್ಯಾಕ್ ಪ್ರೊಫೈಲ್ ನೋಡ್ಬೋದು. ಈ ಒಂದು ಟೂರ್ ಎಸ್ನಲ್ಲಿ ಬೇಸ್ ವೇರಿಯಂಟಿಂದ ನಿಮಗೆ ನಾಲ್ಕು ಪವರ್ ವಿಂಡೋಸ್ ಬರುತ್ತೆ and driver side auto up down window ಬರುತ್ತೆ, ಸೆಂಟ್ರಲ್ ಲಾಕಿಂಗ್ ಸಿಸ್ಟಮ್ ಬರುತ್ತೆ, ಕೀಯಲ್ಲಿ ರಿಮೋಟ್ಸ್ ಕೂಡ ಇರುತ್ತೆ ನಿಮಗೆ. ಸೊ ನಾಲ್ಕು ಪವರ್ ವಿಂಡೋಸ್ ಬರುತ್ತೆ, ಯಾವುದೇ ಥರ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಬರಲ್ಲ. ಇಲ್ಲ ಆ್ಯಕ್ಚುಲಿ ಡಿಸ್ಪ್ಲೇ ಇರಲ್ಲ, ಇದು ನಾನು ಹಾಕ್ಸಿರೋದು ನಿಮಗೆ. ಆ್ಯಂಡ್ ಎ ಸಿ ಕನ್ಸೋಲ್ ನೋಡ್ತಾ ಇರ್ಬೋದು. ನಿಮಗೆ ಇದರಲ್ಲಿ ಮ್ಯಾಕ್ಸ್ ಏಟಿ ಎ ಸಿ ಕೊಟ್ಟಿದ್ದಾರೆ, ಆಟೋ ಎ ಸಿ ಬರಲ್ಲ, ಮ್ಯಾನ್ಯಲ್ ಕಂಟ್ರೋಲ್ಸ್ ಇರುತ್ತೆ. ಸೊ ಎಲ್ಲ ನಿಮಗೊಂದು ಪ್ರೀಮಿಯಂ ಲುಕ್ ಕೊಡುತ್ತೆ ಎ ಸಿ ಕೂಡ. And twelve volt power socket ಕೊಟ್ಟಿದ್ದಾರೆ, ಯಾವುದೇ ಯು ಎಸ್ ಬಿ ಪೋರ್ಟ್ ಬರಲ್ಲ ನಿಮಗೆ. ಆ್ಯಂಡ್ ಒಂದು ನಾರ್ಮಲ್ ಗೇರ್ ನಾಬ್ ಇದ್ರಲ್ಲಿ ಕೊಡೋದು. ಎಮ್ ಐ ಡಿ ಡಿಸ್ಪ್ಲೇ ಕೊಟ್ಟಿದ್ದಾರೆ ನಿಮಗೆ, ಇದೊಂದು ಒಳ್ಳೆಯ ವಿಷಯ. ಟ್ಯಾಕೋಮೀಟರ್ ಕೂಡ ಇದೆ, ಸ್ಪೀಡೋಮೀಟರ್ ಕೂಡ ಇದೆ and M I D display ಕೂಡ ಇದೆ ನಿಮಗೆ ಸ್ಪೀಡೋಮೀಟ್ರಲ್ಲಿ ನೋಡ್ತಾ ಇದ್ದರೆ. ಆ್ಯಂಡ್ ಇಂಟೀರಿಯರ್ ಲುಕ್ ಈ ಥರ ಇರುತ್ತೆ ನಿಮಗೆ. ಇದು ಆ್ಯಕ್ಚುಲಿ ಸೀಟ್ ಕವರ್ಸ್ ನಾನು ಹಾಕ್ಸಿರೋದು. ಆ್ಯಂಡ್ ಎಲ್ಲ ನಾಲ್ಕು ಪವರ್ ವಿಂಡೋಸ್ ನೀವು ನೋಡ್ಬೋದು, ನೋಡ್ತಾ ಇರ್ಬೋದು ಬ್ಯಾಕ್ ಡೋರಲ್ಲಿ. And actually G P S ಇವಾಗ ಕಂಪಲ್ಸರಿ ಆಗಿದೆ. ಸೊ ನಾನು ಜಿ ಪಿ ಎಸ್ ಬಟನ್ ಹಾಕ್ಸಿದ್ದೀನಿ. ಕೆಲವೊಂದು ಶೋರೂಮಲ್ಲಿ ಅವರೇ ಹಾಕ್ಕೊಡ್ತಾರೆ, ಕೆಲವೊಂದು ಕೊಡಲ್ಲ. ಸೊ ಇದು ನಾನು ಹಾಕ್ಸಿರೋದು. ಆ್ಯಂಡ್ ಇದು ನೀವು ಡ್ಯಾಶ್ ಬೋರ್ಡ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಇನ್ನು ಗಾಡಿಯ ಇಂಜಿನಾಗಿ ಬರೋದಾದರೆ, ಸೊ ಇದು one point two litre petrol engine ಇರುತ್ತೆ. ಇದು actually three cylinder engine. So ನಿಮ್ಗೆ ಮೊದಲಿದ್ದು ಡಿಸೈರ್ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಪಿಕಪ್ ಕಮ್ಮಿ ಅನಿಸುತ್ತೆ. ಆ್ಯಂಡ್ ಇದು ಸಿ ಎನ್ ಜಿ ವೇರಿಯಂಟ್ ನಾನು ತೊಗೊಂಡಿದ್ದು. ಸೊ ಸಿ ಎನ್ ಜಿ ಆಗಿರೋದ್ರಿಂದ ಬೂಟ್ ಸ್ಪೇಸ್ ಕಮ್ಮಿ ಬರುತ್ತೆ. ಆ್ಯಕ್ಚುಲಿ ನೋಡ್ಬೋದು, ಬೂಟ್ ಓಪನಿಂಗ್ ಲಿಡ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಸೊ ಇದು ಸಿ ಎನ್ ಜಿ ಆಗಿರೋದ್ರಿಂದ ಸ್ಪೇಸ್ ಕಮ್ಮಿ ಬರುತ್ತೆ. Eight K G C N G tank ಬರುತ್ತೆ ನಿಮಗೆ. ಸಿ ಎನ್ ಜಿಲಿ ಆಲ್ಮೋಸ್ಟ್ ತರ್ಟಿ ತ್ರೀ ತನಕ ಮೈಲೇಜ್ ಕ್ಲೈಮಿಂಗ್ ಕೊಟ್ಟಿದ್ದಾರೆ ಕಂಪ್ನಿಯವರು. ಆ್ಯಂಡ್ ಪೆಟ್ರೋಲಲ್ಲಿ twenty three. Shark fin antenna ಕೊಟ್ಟಿದ್ದಾರೆ. ಸೊ ಆ್ಯಸ್ ಆ್ಯಂಡ್ ಹಿಂದೆ ಗ್ಲಾಸಲ್ಲಿ ಡಿಫಾಗರ್ಸ್ ಕೂಡ ಇದೆ ನಿಮಗೆ. ಆಲ್ಮೋಸ್ಟ್ ಟಾಪ್ ಎಂಡಲ್ಲಿ ಕೊಡೋ ಫೀಚರ್ಸ್ ಎಲ್ಲ ನಿಮಗೆ ಟೂರ್ ಎಸ್ ಮಾಡಲ್ ಕೊಟ್ಟಿದ್ದಾರೆ ಕಂಪನಿಯವರು. Tour S is a complete basic model. L X I ಮೇಲೆ ಡಿಪೆಂಡ್ ಆಗಿ ಬಂದಿರೋಂಥ ಮಾಡಲ್ ಇದು. ಸೊ ನೀವು ಪೆಟ್ರೋಲ್ ಎಲ್ ಎಕ್ಸ್ ಐ ತೊಗೊಳ್ತೀರಾ ಅಂದರೂ ಕೂಡ ಸೇಮ್ ಇದರಲ್ಲಿ ಏನು ಫೀಚರ್ಸ್ ಇದೆಯೋ ಅದಿರುತ್ತೆ. ಆ್ಯಕ್ಚುಲಿ ಲೆಗ್ ರೂಮ್ ಕೂಡ ತುಂಬ ಚೆನ್ನಾಗಿದೆ ನಿಮಗೆ ಹಿಂದ್ಗಡೆ ಆಗಿರ್ಬೋದು. And fire extinguish C N G ಆಗಿರೋದ್ರಿಂದ ಫೈರ್ ಫೈರ್ ಎಕ್ಸ್ಟಿಂಗ್ವಿಷರ್ ಇನ್ಬಿಲ್ಟ್ ಹಾಕ್ಕೊಟ್ಟಿರ್ತಾರೆ. ಇದಾಗಿತ್ತು ನಮ್ಮ ಟೂರ್ ಎಸ್ನ ರಿವ್ಯೂ. ಸಿಗೋಣ ಮತ್ತು ಇನ್ನೊಂದು ವೀಡಿಯೋದಲ್ಲಿ. ಬಾಯ್.